ಎಲ್ಲರಿಗೂ ನಮಸ್ಕಾರ. K F E T Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ತಿಳ್ಕೊಳ್ಳುವಂಥ ವಿಚಾರ ಏನು ಅಂದರೆ, ಈ ಹಲವಾರು ಇ ಟಿ ಎಫ್ಗಳು ಏನು, ಈ ಇ ಟಿ ಎಫ್ಗಳಲ್ಲಿ ಹೇಗೆ ತೊಡಗಿಸ್ಕೊಬೇಕು ಮತ್ತು ಈ ಇ ಟಿ ಎಫ್ಗಳ ಒಂದು ಖರೀದಿ ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಸ್ವಲ್ಪ ಸರಳವಾಗಿ ಸಂಕ್ಷಿಪ್ತವಾಗಿ ನಿಮಗೆ ಮಾಹಿತಿಯನ್ನು ನೀಡೋದಕ್ಕೆ ಮುಂದಾಗ್ತಾ ಇದ್ದೀನಿ. ಮತ್ತೆ ಹೇಳುವಂಥ ವಿಚಾರ ಏನು ಅಂದರೆ, ಇದು ಯಾವುದೇ ರೀತಿಯಾಗಿ ಹಣಕಾಸಿನ ಒಂದು ಇದಲ್ಲ, ಟಿಪ್ಸ್ ಅಲ್ಲ ಅಥವಾ ಇನ್ವೆಸ್ಟ್ಮೆಂಟ್ ಮೊರೆ ಅಲ್ಲ. ನೀವು ಸೆಬಿ ರಿಜಿಸ್ಟರ್ಡ್ ಇನ್ವೆಸ್ಟ್ಮೆಂಟ್ ಅಡ್ವೈಸರ್ ಅಥವಾ ಫಿನಾನ್ಷಿಯಲ್ ಅಡ್ವೈಸರ್ನ ಮೊರೆ ಹೋಗಿ ಯಾವ ರೀತಿಯಾದಂತಹ ಹಣಕಾಸಿನ ಯಂತ್ರಗಳನ್ನು ನೀವು ಖರೀದಿ ಮಾಡ್ಬೋದು ಅನ್ನೋದ್ರ ಬಗ್ಗೆ ನೀವೇ ಸೂಕ್ತವಾದಂಥ ನಿರ್ಣಯನ ತಗೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಪ್ರಾರಂಭಿಸ್ತಾ ಇದ್ದೇನೆ. ಅದಕ್ಕೂ ಮುಂಚೆ K F E T Kannada YouTube channel ನೀವು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ ಹಾಗೂ ಇತರರಿಗೂ ಸಹ ಈ ವಿಡಿಯೋ ಶೇರ್ ಮಾಡೋಕ್ಕೆ ಹೇಳಿ ಮತ್ತು ಶೇರ್ ಮಾಡೋದಕ್ಕೆ ಮುಂದಾಗಿ ಮತ್ತು ಅವ್ರಿಗೂ ಸಹ ನಮ್ಮ ಈ ಒಂದು youtube ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಹೇಳಿ ಅಂತ ಹೇಳ್ತಾ ಪ್ರಾರಂಭಿಸ್ತಾ ಇದ್ದೇನೆ. ಇ ಟಿ ಎಫ್ಗಳಲ್ಲಿ ಬಹಳಷ್ಟು ಬಗೆ ಬಗೆಯಾದಂಥ ಇ ಟಿ ಎಫ್ಗಳಿದೆ. ಅದರಲ್ಲಿ ಸೆಕ್ಟೋರಲ್ ಇ ಟಿ ಎಫ್ ಅಂತ ಇದೆ. ಈ ಸೆಕ್ಟೋರಲ್ ಇ ಟಿ ಎಫ್ಗಳಲ್ಲಿ ನಾನೀಗ ಈ ಹಿಂದೆ ಹೇಳಿದ್ದೇನೆ, ಬ್ಯಾಂಕ್ ಇ ಟಿ ಎಫ್ ಅಂತ ಇದೆ. ಆಮೇಲೆ ಕಂಪ್ಯೂಟರ್ ಅಂದರೆ ಸಾಫ್ಟ್ವೇರ್, ನಾವೇನೇ ಹೇಳ್ತೀವಿ ಸಾಫ್ಟ್ವೇರ್ ಕಂಪನಿಗಳಿಗೆ ಸಂಬಂಧಪಟ್ಟಂಥ ಇ ಟಿ ಎಫ್ಗಳಿದ್ದಾವೆ, ಮತ್ತು I T ಕಂಪನಿಗಳ ಇ ಟಿ ಎಫ್, ಹಾಗೆ ಫೈನಾನ್ಷಿಯಲ್ ಕಂಪನಿಗೆ ಸಂಬಂಧಪಟ್ಟಂಥ ಇ ಟಿ ಎಫ್ಗಳಿದ್ದಾವೆ, ಮತ್ತು ನಿಮಗೆ ಪಿ ಎಸ್ ಯು ಅಂತ ಕರೆಯಲ್ಪಡುವಂಥ ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್ಗೆ ಸಂಬಂಧಪಟ್ಟಂಥ ಇ ಟಿ ಇ ಟಿ ಎಫ್ಗಳಿದ್ದಾವೆ. ಈಗ ಹೊಸದಾಗಿ ಹಲವಾರು ಇ ಟಿ ಎಫ್ಗಳು ಸಹ ಮಾರುಕಟ್ಟೆಯಲ್ಲಿ ಪ್ರತ್ಯೇಕವಾದಂಥ ಬ್ರೋಕರ್ಸ್ಗಳಿಂದ ಬರ್ತಾ ಇದೆ. ಅದರಲ್ಲಿ ರೈಲ್ವೇಸಿಗೆ ಸಂಬಂಧಪಟ್ಟಂಥ ಇ ಟಿ ಎಫ್ ಬರ್ತಾ ಇದೆ. ಅದು ಬರೀ ರೈಲ್ವೇಸಿಗೆ ಸಂಬಂಧಪಟ್ಟಂಥ ಕಂಪನಿಗಳ ಪಿ ಎಸ್ ಯು ಕಂಪನಿಗಳ ಒಂದು ಗುಚ್ಛ ಅಂತ ಹೇಳ್ಬೋದು. ಒಂದು ವೇಳೆ ನಿಮ್ಮ ಬಳಿ ಹಣ ಇದೆ, ಆ ಒಂದು ಒಂದು ಸೆಕ್ಟರು ಬಹಳಷ್ಟು ರೀತಿಯಾಗಿ ಬೇಡಿಕೆ ಇದೆ ಆ ಸೆಕ್ಟರ್ಗೆ ಮುಂಬರುವಂಥ ಕಾಲಘಟ್ಟದಲ್ಲಿ. ಆದರೆ ಆ ಸೆಕ್ಟರಲ್ಲಿ ನಿಮಗೆ ಹಣ ತೊಡಗಿಸಬೇಕು ಅಂದರೆ ಆ ಸೆಕ್ಟರ್ನಲ್ಲಿರುವಂಥ ಎಲ್ಲ ಶೇರ್ಗಳನ್ನು, ಆ ಕ್ಷೇತ್ರದಲ್ಲಿರುವಂಥ ಎಲ್ಲ ಶೇರ್ಗಳನ್ನು ನೀವು ಖರೀದಿ ಮಾಡಬೇಕು ಅಂತ ಆಸೆ ಇರ್ಬೋದು. ಆ ಎಲ್ಲ ಶೇರುಗಳನ್ನು ಖರೀದಿ ಮಾಡೋದಕ್ಕೆ ನಿಮ್ಮ ಬಳಿ ಸೂಕ್ತವಾದಂಥ ಬಂಡವಾಳ ಇಲ್ಲದೆ ಇರ್ಬೋದು, ಕೊರತೆ ಇರ್ಬೋದು, ಹಣದ ಅಭಾವ ಇರ್ಬೋದು. ಆ ಒಂದು ನಿಟ್ಟಿನಲ್ಲಿ ನೀವು ಸರಳವಾಗಿ ಆ ಒಂದು ಕ್ಷೇತ್ರದ ಕಂಪನಿಗಳ ಒಂದು ಗುಚ್ಛವನ್ನು ನೀವು ಪಡ್ಕೊಬೇಕು ಅಂದರೆ ಇ ಟಿ ಎಫ್ ನಮ್ಮ ಮೊರೆ ಹೋಗ್ಬೋದು ಅನ್ನೋಂಥ ವಿಚಾರ. ಅದರ ಮೂಲಕ ಏನು ಮಾಡ್ಬೋದು, ಆ ಕ್ಷೇತ್ರದಲ್ಲಿ ಒಂದು ವೇಳೆ ಫಾರ್ಮಾ ಕಂಪನಿಗಳ ಕಂಪನಿಗಳಲ್ಲಿ ಫಾರ್ಮಾ ಕಂಪನಿಗಳು ಹೆಚ್ಚು ರಿಟರ್ನ್ಸ್ ಕೊಡುತ್ತೆ ಫ್ಯೂಚರ್ನಲ್ಲಿ ಅನ್ನೋಂಥ ನಂಬಿಕೆ ಇದೆ ಅಂದಾಗ, ನೀವು ಫಾರ್ಮಾ ಕಂಪನಿಗಳ ಶೇರ್ಗಳು ಬಹಳಷ್ಟು ದುಬಾರಿ ಆಗಿದೆ ಅಂತ ನಿಮ್ಗೆ ಅನಿಸ್ತಾ ಇತ್ತು ಅಂದಾಗ ನೀವೇನು ಮಾಡ್ಬೋದು, ಫಾರ್ಮಾ ಇ ಟಿ ಎಫ್ನ ಮೊರೆ ಹೋಗ್ಬೋದು. ಅದೇ ರೀತಿ I T ಕಂಪನಿಗಳು ಮುಂದೆ ಫ್ಯೂಚರ್ ಇದೆ I T ಕಂಪನಿಗೆ ಅಂತ ನಿಮ್ಗೆ ಅನಿಸ್ತಾ ಇದೆ ಅಂದರೆ, ಅದರ ಒಂದು ಕಂಪನಿಗಳ ಶೇರಿನ ಒಂದು ಬೆಲೆ ಜಾಸ್ತಿ ಇದೆ ಅಂದಾಗ ನಿಮ್ಮ ಕೈಲಿ ಅದನ್ನು ಅಫೋರ್ಡ್ ಮಾಡೋಕ್ಕಾಗಲ್ಲ, ಆ ಶೇರ್ಗಳನ್ನು ತಗೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಬಂಡವಾಳ ಜಾಸ್ತಿ ಇದೆ, ಹಣ ಜಾಸ್ತಿ ಇದೆ ಅಂದಾಗ ಈ I T ಕಂಪನಿಗೆ ಸಂಬಂಧಪಟ್ಟಂಥ ಇ ಟಿ ಎಫನ್ನು ನೀವು ಖರೀದಿ ಮಾಡ್ಬೋದು ಅನ್ನೋಂಥ ವಿಚಾರ. ಅದೇ ರೀತಿಯೇ ಇನ್ನೂ ಹಲವಾರು ರೀತಿಯಾಗಿ ಇ ಟಿ ಎಫ್ಗಳಿದೆ. ನಾನು ಹೇಳಿದಂಗೆ ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್ ಇದೆ, ಆಮೇಲೆ ರೈಲ್ವೇಸಿಗೆ ಸಂಬಂಧಪಟ್ಟಂಥ ಇ ಟಿ ಎಫ್ ಇದೆ, ಗೋಲ್ಡಿಗೆ ಸಂಬಂಧಪಟ್ಟಂಥ ಇ ಟಿ ಎಫ್ಗಳಿದೆ, ಮತ್ತು ಇತರೆ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಕ್ಷೇತ್ರವಾರು ಇ ಟಿ ಎಫ್ಗಳನ್ನು ಸಹ ನೀವು ಪರಿಗಣಿಸ್ಬೋದು. ಮತ್ತು ವಿದೇಶದಲ್ಲೂ ಸಹ ನೀವು ಹೂಡಿಕೆ ಮಾಡಬೇಕು. ವಿದೇಶಿ ಕಂಪನಿಗಳಲ್ಲಿ ನಿಮಗೆ ಹಣ ಹಾಕೋದಕ್ಕೆ ನಿಮ್ಮ ಕೈಲಿ ಆಗ್ತಾ ಇಲ್ಲ ಅಂದರೆ, ಅವಕಾಶಗಳು ಮಿಸ್ ಆಗ್ತಾ ಇದೆ ಅಂದರೆ ಸಹ ಈ ವಿದೇಶಿ ಕಂಪನಿಗಳ ಇ ಟಿ ಎಫ್ನಲ್ಲೂ ಸಹ ನೀವು ಹೂಡಿಕೆ ಮಾಡ್ಬೋದು. ಮತ್ತು ಡಿಫೆನ್ಸ್ ಇ ಟಿ ಎಫ್ ಅಂತ ಇದೆ. ಡಿಫೆನ್ಸ್ ಇ ಟಿ ಎಫ್ ಅಲ್ಲಿ ನೀವು ಡಿಫೆನ್ಸ್ ಕಂಪನಿಗಳು ಯಾವ್ದ್ಯಾವ್ದೆಲ್ಲ ಇದೆಯೋ ಆ ಕಂಪನಿಗಳ ಶೇರ್ ತೊಗೊಳ್ಳೋ ಬದಲು ಅದರ ಒಂದು ಇ ಟಿ ಎಫ್ ಅನ್ನು ತೊಗೊಬೋದು.
ಹಾಗೆ ಈ ಡಿಫೆನ್ಸ್ ಇ ಟಿ ಎಫ್ನ ಹೊರತುಪಡಿಸಿ ಸಹ ಇನ್ನೂ ಹಲವಾರು ಇ ಟಿ ಎಫ್ಗಳಿದ್ದಾವೆ. ಅದನ್ನು ನೀವು ಎಕ್ಸ್ಪ್ಲೋರ್ ಮಾಡ್ತಾ ಹೋಗಬೇಕು ಅನ್ನುವಂಥ ವಿಚಾರ. ನಿಮ್ಮ ಬಳಿ ಯಾವುದೋ ಒಂದು ಬ್ರೋಕರ್ ಆ್ಯಪ್ಗಳಿದ್ದಾವೆ ಅಥವಾ ನಿಮ್ಮ ಬಳಿ ಮೊಬೈಲ್ ಇಂಟರ್ನೆಟ್ ಆಕ್ಸೆಸ್ ಇದೆ ಅಂತಂದರೆ ಎನ್ ಎಸ್ ಸಿ ವೆಬ್ಸೈಟಿಗೆ ಹೋಗಿ ಸರ್ಚಲ್ಲಿ ಹೋಗ್ಬಿಟ್ಟು ಇ ಟಿ ಎಫ್ ಅಂತ ನೀವು ಕೊಟ್ಟರೆ ಹಲವಾರು ಇ ಟಿ ಎಫ್ನ ಒಂದು ಪಟ್ಟಿ ಸಿಗುತ್ತೆ, ಒಂದು ಲಿಸ್ಟ್ ಸಿಗುತ್ತೆ. ಅದರ ಮೂಲಕ ಒಂದೊಂದು ಇ ಟಿ ಎಫ್ ಯಾವ ಯಾವ ಕ್ಷೇತ್ರವಾರಿದೆ ಅನ್ನೋದನ್ನು ನೀವು ಗಮನಿಸ್ಬೋದು. ಮ್ಯಾನುಫ್ಯಾಕ್ಚರಿಂಗಿಗೆ ಸಂಬಂಧಪಟ್ಟಂತಹ ಸಹ ಇ ಟಿ ಎಫ್ಗಳಿದ್ದಾವೆ. ಆ ಇ ಟಿ ಎಫ್ಗಳು ಮ್ಯಾನುಫ್ಯಾಕ್ಚರಿಂಗ್ ಕಂಪನಿಗೆ ಅದು ಲಿಂಕ್ ಆಗಿದೆ ಅನ್ನುವಂಥ ವಿಚಾರ. ಆ ಕಂಪನಿಗಳ ಶೇರಿನ ಒಂದು ಗುಚ್ಛ ಅಂತಲೇ ಹೇಳ್ಬೋದು. ಸೊ ಈ ರೀತಿ ಇ ಟಿ ಎಫ್ಗಳಿಂದ ಏನು ಅಡ್ವಾಂಟೇಜ್ ಇದೆ ಅಂದರೆ, ಒಂದು ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಕಂಪನಿಯ ಶೇರ್ಗಳ ಮೇಲೆ ಇಂಡೈರೆಕ್ಟಾಗಿ ನಾನು ಇ ಟಿ ಎಫ್ ಮೂಲಕ ಇನ್ವೆಸ್ಟ್ಮೆಂಟ್ ಮಾಡಬಹುದು ಅನ್ನುವಂಥ ವಿಚಾರ. ಇನ್ನೊಂದು ಏನಂದರೆ, ಈ ಇ ಟಿ ಎಫ್ಗಳಿಗೆ ತನ್ನದೇ ಆದಂಥ ಒಂದು ಎಕ್ಸ್ಪೆನ್ಸ್ ರೇಷಿಯೋಗಳಿರ್ತವೆ, ತನ್ನದೇ ಆದಂತಹ ಒಂದು ಪಿ ಬಿ ರೇಷಿಯೋಸ್ಗಳಿರ್ತವೆ ಮತ್ತು ಬೇರೆ ಬೇರೆ ರೀತಿಯಾದಂಥ ಫಂಡಮೆಂಟಲಿ ಹಲವಾರು ರೀತಿಯಾದಂಥ ಒಂದು ಮೆಟ್ರಿಕ್ಸ್ಗಳಿರುತ್ತೆ ಅನ್ನುವಂಥ ವಿಚಾರ. ಅದನ್ನು ನೀವು ಗಮನಿಸಬೇಕಾಗತ್ತೆ. ಮತ್ತು Tracking Error ತುಂಬ ದೊಡ್ಡ ಒಂದು ಪಾತ್ರ ವಹಿಸುತ್ತೆ ಇ ಟಿ ಎಫ್ ಇನ್ವೆಸ್ಟಿಂಗಲ್ಲಿ, ಹೂಡಿಕೆಯಲ್ಲಿ. ಯಾವ ಇ ಟಿ ಎಫ್ಗಳಲ್ಲಿ Tracking Error ಕಮ್ಮಿ ಇದೆಯೋ ಅದು ತುಂಬ ಉತ್ತಮವಾದಂಥ ರಿಟರ್ನ್ಸ್ ಕೊಡುವಂಥ ಒಂದು ಇ ಟಿ ಎಫ್ ಅಂತ ಹೇಳ್ಬೋದು. ಈ ಇ ಟಿ ಎಫ್ಗಳಲ್ಲಿ ಹೆಚ್ಚಾಗಿ ಏನು ಅಂದರೆ ಯಾವುದೇ ರೀತಿ ಫಂಡ್ ಮ್ಯಾನೇಜರ್ಸ್ಗಳು ಇರೋದಿಲ್ಲ, ಎಲ್ಲ ಆಟೋಮೆಟಿಕ್ಕಾಗಿ ಖರೀದಿ ಮಾರಾಟ ಆಗುವಂಥ ಒಂದು ಪ್ರಕ್ರಿಯೆ ಇರುತ್ತೆ ಇದರಲ್ಲಿ, ಮತ್ತು ಸ್ಟೇಬಲ್ ಆಗು ಇರುತ್ತೆ ಇದರಲ್ಲಿ. ಅವರಿಗೆ ಪ್ರತ್ಯೇಕವಾಗಿ ನಿಮಗೆ ಎಕ್ಸ್ಪೆನ್ಸ್ ರೇಷಿಯೋ ಜಾಸ್ತಿ ಇರೋದಿಲ್ಲ ನಿಮ್ಮ ಮ್ಯೂಚುವಲ್ ಫಂಡಿಗೆ ಕಂಪೇರ್ ಮಾಡಿ ಇ ಟಿ ಎಫಿಗೆ ನೋಡಿದಾಗ. ಸೊ ಇ ಟಿ ಎಫ್ಗೆ ಎಕ್ಸ್ಪೆನ್ಸ್ ರೇಷಿಯೋ ಕಮ್ಮಿ ಆಗಿರೋದ್ರಿಂದ ನಿಮಗೆ ಅದು ಮ್ಯೂಚುವಲ್ ಫಂಡ್ಗಿಂತ ಅಡ್ವಾಂಟೇಜಸ್ ಆಗಿರುತ್ತೆ. ಮತ್ತು ಇದಕ್ಕೆ ಪ್ರತ್ಯೇಕವಾದಂಥ ಫಂಡ್ ಮ್ಯಾನೇಜರಿನ ಅವಶ್ಯಕತೆಗಳು ಕಮ್ಮಿ ಇರುತ್ತೆ, ಯಾಕಂದರೆ ಅದು ಆ ಇಂಡೆಕ್ಸನ್ನು ಮಾತ್ರ ಟ್ರ್ಯಾಕ್ ಮಾಡ್ತಾ ಇರುತ್ತೆ ಅನ್ನುವಂಥ ವಿಚಾರ. ಸೊ ಆ ಇಂಡೆಕ್ಸನ್ನು ಮಾತ್ರ ಟ್ರ್ಯಾಕ್ ಮಾಡೋದ್ರಿಂದ ನಿಮಗೆ ಯಾವುದೇ ರೀತಿಯಾಗಿ ಖರೀದಿ ಮಾರಾಟ ಮಾಡೋದಕ್ಕೆ ಪ್ರತ್ಯೇಕವಾದಂಥ ರಿಸರ್ಚ್ ಟೀಮ್ಗಳು, ಫಂಡ್ ಮ್ಯಾನೇಜರ್ಸ್ಗಳ ಅವಶ್ಯಕತೆ ಇರೋದಿಲ್ಲ. ಅದರಿಂದ ಇದು ನಿಮಗೆ ಕಂಪ್ಯೂಟರೈಸ್ಡ್ ಆಗಿರುತ್ತೆ ಇ ಟಿ ಎಫ್ಗಳು. ಆದ್ದರಿಂದ ನೀವು ಸುಲಭವಾಗಿ ಇ ಟಿ ಎಫ್ಗಳನ್ನು ಖರೀದಿ ಮಾರಾಟವನ್ನು ಮಾಡ್ಕೊಬೋದು ಅನ್ನೋಂಥ ವಿಚಾರ. ಕೆಲವರು ಇ ಟಿ ಎಫ್ನ ಬೈ ಮಾಡಿಕೊಂಡು ಆಪ್ಷನ್ಸ್ ಟ್ರೇಡಿಂಗ್ ಸಹ ಮಾಡುವಂಥ ಒಂದು ಪ್ರಕ್ರಿಯೆಗಳು ಸಹ ಇದೆ. ಅದು ನಿಫ್ಟಿ ಮತ್ತು ಸೆನ್ಸೆಕ್ಸ್ಗೆ ಸಂಬಂಧಪಟ್ಟಂಥ ಒಂದು ವಿಚಾರ ಇದೆ. ಇದು ಇ ಟಿ ಎಫಿನ ಕುರಿತಾದಂಥ ಒಂದು ಮಾಹಿತಿ. ಈ ಮಾಹಿತಿ ಮತ್ತೆ ನಿಮಗೆ ಹಿಡಿಸುತ್ತೆ ಅಂತ ನಾನು ಅನ್ಕೊಂತೀವಿ. ಅನಿಸಿಕೆ ಅಭಿಪ್ರಾಯಗಳಾದರೆ ಕಮೆಂಟ್ಗಳ ಮೂಲಕ ತಿಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಧನ್ಯವಾದಗಳು. ನಿಮ್ಮ ಸಂದೇಶ.